ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು BS Alagu, ಸಂಪಾದಕ, BNN digital ಮಾಧ್ಯಮ. ಈ ದಿನದ ಸುದ್ದಿಯನ್ನು ನೋಡುವ ಮುನ್ನ ನಮ್ಮ ಬೆಂಗಳೂರು ನಗರದ ಬಿ ಖಾತೆ ಆಸ್ತಿಗಳನ್ನು ಎ ಖಾತೆಯಾಗಿ ನೀಡುವ ಒಂದು ಯೋಜನೆಯನ್ನು ನಗರ ಆಡಳಿತ ಆಯುಕ್ತರಾದ ಶ್ರೀ ತುಷಾರ್ ಗಿರಿನಾಥ್ ಅವರು ಇತ್ತೀಚೆಗೆ ಘೋಷಿಸಿದ್ದಾರೆ. ಸಂತೋಷ, ಸ್ವಾಗತಕರ. ನಾವು ಅದನ್ನು ಖಂಡಿತ ಬರಮಾಡ್ಕೊಳ್ತೀವಿ. ಮುಖ್ಯವಾಗಿ ಸರ್ಕಾರ ಮತ್ತು ಈ IAS ಅಧಿಕಾರಿಗಳು ತಿಳಿದುಕೊಳ್ಳಬೇಕಾಗಿರುವ ವಿಚಾರಗಳು ಹಲವಿರುತ್ತದೆ. ಕಾರಣ, ಬಿ ಖಾತೆ ಎನ್ನುವುದು ಎಲ್ಲೂ ಸ್ಪಷ್ಟವಾಗಿ ದಾಖಲೆ ಯಾವುದು ಇರುವುದಿಲ್ಲ ಅಥವಾ ಎ ಖಾತೆ ಇರುವುದಿಲ್ಲ. ಬಿ ಖಾತೆ ಎನ್ನುವುದು ಬಂದ್ಬಿಟ್ಟು ಎಂಡಾರ್ಸ್ಮೆಂಟ್ ಅನ್ನೋದು ಕೊಡುತ್ತಾರೆ BBMPಯಿಂದ. ಅಂದರೆ ಅವರ ಆಸ್ತಿ ತೆರಿಗೆಯನ್ನು ಕಟ್ಟಲು ಸಲುವಾಗಿ ಕೊಡುವಂಥ ಎಂಡಾರ್ಸ್ಮೆಂಟ್, ಅದನ್ನೇ ಬಿ ಖಾತೆ ಎಂದು ಪರಿಗಣಿಸಿಕೊಂಡು ಅಥವಾ ತಿಳಿದುಕೊಂಡು ಇವರು ಹೇಳುವುದು ವಾಡಿಕೆಯಾಗಿರುತ್ತದೆ. ಪ್ರಮುಖವಾಗಿ ಬಿ ಖಾತೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಹಲವು ಬಾರಿ 1990ನೇ ಇಸ್ವಿಯಿಂದ ಹಿಡಿದು ಇವತ್ತಿನವರೆಗೂ ಕೆಲವು ವ್ಯಾಜ್ಯಗಳು ಮತ್ತೊಂದು ಮಗದೊಂದು ನಡೆಯುತ್ತಲೇ ಬಂದಿದೆ. ಇವತ್ತರೆಗೂ ಅದು ಪರಿಹಾರ ಆಗಿರುವುದಿಲ್ಲ. ಒಟ್ಟಾರೆ ಕಳೆದ ವರ್ಷ 2024ರಲ್ಲಿ ಕೆಲವು ಮಾರ್ಪಾಡೊಂದಿಗೆ ಎಲ್ಲವನ್ನು ಸರಿಪಡಿಸಲು ಬಂದಿರುತ್ತಾರೆ. ಸ್ವಾಗತಕರವೇ, ಇಲ್ಲ ಎಂದು ಹೇಳುವುದಿಲ್ಲ. ಬನ್ನಿ, ಈ ಮೊದಲಿಗೆ ಈ ಸುದ್ದಿಯನ್ನು ಕೇಳೋಣ. ಆ ಬಳಿಕ ಪುನಃ ನಿಮ್ಮ ಜೊತೆಯಲ್ಲಿ ನಾನು ಮಾತಾಡುತ್ತೇನೆ.
ಬಿ ಖಾತಾ ಬದಲಿಗೆ ಎ ಖಾತಾ ನೀಡುವ ಸುಳಿವು ಯೋಜನಾಬದ್ಧವಾಗಿ ಅನುಷ್ಠಾನಗೊಳಿಸಿದರೆ ಗ್ಯಾರಂಟಿ ಸಕ್ಸಸ್. ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದ ಅಥವಾ ರೂಪಿಸಲ್ಪಟ್ಟಿರದ ಸೈಟ್ಗಳಿಗೆ ಬಿ ಖಾತಾ ನೀಡುವುದನ್ನು bbmp ಸ್ಥಗಿತಗೊಳಿಸುವ ಸಾಧ್ಯತೆ ಇದೆ ಅಂತ ನಗರಾಭಿವೃದ್ಧಿ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ತುಷಾರ್ ಗಿರಿನಾಥ್ ಸುಳಿವು ಕೊಟ್ಟಿದ್ದಾರೆ. ಬಿ ಖಾತಾ ನೀಡುವುದರ ಬದಲಿಗೆ ಅಭಿವೃದ್ಧಿ ಶುಲ್ಕವನ್ನ ಸಂಗ್ರಹಿಸಿ ಎ ಖಾತಾ ನೀಡುವ ಕುರಿತಾದ ಪ್ರಸ್ತಾವನೆ ಪರಿಶೀಲನೆಯಲ್ಲಿದೆ ಅಂತ ಅವರು ತಿಳಿಸಿದ್ದಾರೆ. ಇದು ಜಾರಿಯಾಗಿದ್ದೇ ಆದಲ್ಲಿ ಬೆಂಗಳೂರಿನ ಆಸ್ತಿ ಮಾಲೀಕರಿಗೆ ಸಿಹಿ ಸುದ್ದಿಯಾಗಲಿದೆ. ಉದ್ಯಾನವನಗಳನ್ನು ನಿರ್ಮಾಣ ಮಾಡುವುದಕ್ಕಾಗಿ ಸಣ್ಣ ಸೈಟ್ಗಳಿಂದ ಅವುಗಳ ಗೈಡೆನ್ಸ್ ವ್ಯಾಲ್ಯೂವಿನ 5% ಮತ್ತು ದೊಡ್ಡ ಸೈಟ್ಗಳಿಂದ ಅವುಗಳ ಗೈಡೆನ್ಸ್ ವ್ಯಾಲ್ಯೂವಿನ 15%ರಷ್ಟು ಮೊತ್ತವನ್ನ ಸಂಗ್ರಹಿಸುವ ಬಗ್ಗೆ karnataka ಸರ್ಕಾರ ಪ್ರಸ್ತಾವನೆ ಮುಂದಿಟ್ಟಿದೆ ಅಂತ ಅವರು ತಿಳಿಸಿದ್ದಾರೆ. ಬಿ ಖಾತಾ ನೀಡುವುದನ್ನ ನಿಲ್ಲಿಸುವ ಪ್ರಸ್ತಾವ ಇದೆ. ಕಟ್ಟಡ ಯೋಜನೆ ಅನುಮೋದನೆಗಳನ್ನ ಪಡೆಯುವ ಪ್ರಕ್ರಿಯೆಯನ್ನ ಸರಳಗೊಳಿಸುವ ಪ್ರಸ್ತಾವನೆಯನ್ನ ಪರಿಗಣಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ ಅಂತ ತುಷಾರ್ ಗಿರಿನಾಥ್ ತಿಳಿಸಿದ್ದಾರೆ. ಎ ಮತ್ತು ಬಿ ಖಾತಾ ಎಂದರೇನು, ಗುರುತಿಸುವುದು ಹೇಗೆ? ಪ್ರತಿ ವರ್ಷ ಸರಾಸರಿ 10,000 ಕಟ್ಟಡ ಯೋಜನೆ ಮಂಜೂರಾತಿ ಅರ್ಜಿಗಳು ಸಲ್ಲಿಕೆಯಾಗುತ್ತವೆ. ಈ ಆಸ್ತಿಗಳಲ್ಲಿ 60ಕ್ಕಿಂತ ಹೆಚ್ಚು ಬಿ ಖಾತಾ ವ್ಯಾಪ್ತಿಗೆ ಬರುತ್ತವೆ. ನಗರದ ಹಲವು ಭಾಗಗಳಲ್ಲಿ bda ಲೇಔಟ್ಗಳ ರಚನೆಯಾಗದಿರುವುದೇ ಇದಕ್ಕೆ ಕಾರಣ ಎನ್ನಲಾಗಿದೆ. ಪ್ರಸ್ತುತ ಆಸ್ತಿ ನಿಯಮಗಳನ್ನ ಉಲ್ಲಂಘಿಸಿ ನಿರ್ಮಾಣವಾಗಿರುವ ಕಟ್ಟಡಗಳು, ಲೇಔಟ್ಗಳು ಅಥವಾ ಕಂದಾಯ ನಿವೇಶನಗಳನ್ನ ಬಿಬಿಎಂಪಿಯು ಬಿ ಖಾತಾ ಅಂತ ವರ್ಗೀಕರಿಸಿರುತ್ತದೆ. ನಿರ್ಮಾಣದ ಸಮಯದಲ್ಲಿ ಕಟ್ಟಡದ ಬೈಲಾಗಳನ್ನ ಉಲ್ಲಂಘಿಸುವುದು, ಕಂದಾಯ ಭೂಮಿಯಲ್ಲಿ ನಿರ್ಮಾಣ, ಅನಧಿಕೃತ ಬಡಾವಣೆಗಳಲ್ಲಿ ಕಟ್ಟಡ ನಿರ್ಮಾಣ, ಪೂರ್ಣಗೊಳಿಸುವಿಕೆ ಅಥವಾ ವಿತರಣೆ ಪ್ರಮಾಣ ಪತ್ರಗಳ ಕೊರತೆ ಇತ್ಯಾದಿ ಇದ್ದಲ್ಲಿ ಬಿ ಖಾತಾ ನೀಡಲಾಗುತ್ತೆ. ಆದರೆ ಇಂಥ ಆಸ್ತಿಯನ್ನ ನಿರ್ದಿಷ್ಟ ನಿಯಮಗಳ ಅನುಸಾರ ದಂಡ ಪಾವತಿಸಿ ಎ ಖಾತಾಗೆ ಪರಿವರ್ತಿಸಲು ಅವಕಾಶ ನೀಡಲಾಗುತ್ತಿತ್ತು. ಇದೀಗ ಹೊಸ ಪ್ರಸ್ತಾವನೆಯ ಪ್ರಕಾರ ಮೊತ್ತ ಮೊದಲಿಗೆ ಆಸ್ತಿ ಪ್ರಮಾಣ ಪತ್ರ ನೀಡುವ ಸಂದರ್ಭದಲ್ಲಿಯೇ ಬಿ ಖಾತಾ ನೀಡದೆ ನೇರವಾಗಿ ಎ ಖಾತಾ ನೀಡುವುದಾಗಿದೆ. ಅಂದರೆ ಆರಂಭದಲ್ಲಿಯೇ ಅಭಿವೃದ್ಧಿ ಶುಲ್ಕ ಸಂಗ್ರಹಿಸಿ ಎ ಖಾತಾ ನೀಡುವುದಾಗಿದೆ. ಇದು ಜಾರಿಗೆ ಬಂದಲ್ಲಿ ಆಸ್ತಿ ಮಾಲೀಕರಿಗೆ ಅನುಕೂಲವಾಗಲಿದೆ. ಈ ಮಧ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದ್ದು, ಎ ಖಾತಾ ಮಾಡುವ ಮೂಲಕ ಬೆಟರ್ಮೆಂಟ್ ಚಾರ್ಜ್ ಕಟ್ಟಿಸಿಕೊಂಡು ಆ ಮೂಲಕ ಸರ್ಕಾರಕ್ಕೆ ಆದಾಯ ಪಡೆಯುವ ಯೋಜನೆಯಲ್ಲಿದೆ ಸರ್ಕಾರ. ಆದರೆ ಎ ಖಾತಾ ಸಂಬಂಧ 1990ನೇ ಇಸವಿಯಿಂದಲೂ ವ್ಯಾಜ್ಯಗಳು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಲ್ಲಿದೆ. ಇದಕ್ಕೂ ಮೊದಲು ಅನಧಿಕೃತ ಬಡಾವಣೆಗಳಿಗೆ ಕಡಿವಾಣ ಹಾಕಬೇಕಿದೆ. ಸರ್ಕಾರಿ ಜಾಗಗಳಲ್ಲಿ ನಿರ್ಮಿಸುವ ಲೇಔಟ್ಗಳನ್ನ ತೆರವುಗೊಳಿಸಬೇಕಿದೆ. ಇಲ್ಲವಾದರೆ ಈ ಯೋಜನೆಯಿಂದ ಸಾರ್ವಜನಿಕರೇ ಹೆಚ್ಚಿನ ತೊಂದರೆ ಅನುಭವಿಸೋದು ಗ್ಯಾರಂಟಿ. ಯಾಕಂದ್ರೆ ಅವರುಗಳು ಮೊದಲೇ ಖಾತೆ ನೀಡಿ ಯಾವುದೇ ಸಮಸ್ಯೆಗೆ ನಾವು ಜವಾಬ್ದಾರರಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿ ಜಾರಿಗೊಂಡಿರುತ್ತಾರೆ. ಇಂತಹ ಸಮಯದಲ್ಲಿ ಎ ಖಾತಾಗೆ ಮುಂದಾಗುವವರು ಸಮಸ್ಯೆ ಎದುರಿಸಬೇಕಾಗತ್ತೆ. ಇನ್ನು ಇಂತಿಷ್ಟು ಅಳತೆಗಳ ಸೈಟ್ಗಳಿಗೆ ಇಷ್ಟಿಷ್ಟು ಬೆಟರ್ಮೆಂಟ್ ಚಾರ್ಜ್ ಅಂತ ನಿಗದಿಪಡಿಸಿ ಸಾರ್ವಜನಿಕರ ಗಮನಕ್ಕೆ ತಂದರೆ ಎ ಖಾತಾ ಬೇಕೆನ್ನುವವರು ಮಾಡಿಸಿಕೊಳ್ಳುತ್ತಾರೆ. ಅದನ್ನ ಬಿಟ್ಟು ಕಣ್ಣು ಕಟ್ಟಿದವರಂತೆ ಎ ಖಾತಾ ಕೊಡ್ತೀವಿ ಅಂದ್ರೆ ಇದು ಜನರನ್ನ ಮೂರ್ಖರನ್ನಾಗಿ ಮಾಡುವ ಹುನ್ನಾರವೇ ಹೊರತು ಮತ್ತಿನ್ನೇನೂ ಅಲ್ಲ. ಪ್ರಕರಣಗಳು ನ್ಯಾಯಾಲಯದಲ್ಲಿರುವ ಕಾರಣ ಅಲ್ಲಿಂದ ಬರುವ ಆದೇಶದ ಅನ್ವಯ ಬೆಟರ್ಮೆಂಟ್ ಚಾರ್ಜ್ ಕಟ್ಟಬೇಕೆಂದು ದರಗಳನ್ನ ನಿಗದಿಪಡಿಸಿದ್ರೆ ಜನರಿಗೂ ಅನುಕೂಲವಾಗುತ್ತೆ, ಸರ್ಕಾರದ ಬೊಕ್ಕಸವೂ ತುಂಬುತ್ತೆ. ಅದನ್ನ ಬಿಟ್ಟು ಕಣ್ಣ ಮುಚ್ಚಾಲೆಯಾಡಿದ್ರೆ ಸರ್ಕಾರಕ್ಕೆ ಇಕ್ಕಟ್ಟು ಎದುರಾಗೋದು.
ಕೇಳಿದ್ರಲ್ಲ ವೀಕ್ಷಕರೇ, ಬಿ ಖಾತೆಯನ್ನು ಎ ಖಾತೆ ಮಾಡುವುದಾಗಿ ತಿಳಿಸಿರುವುದು ಸ್ವಾಗತಕರವೇ.
ಆದರೆ ಪ್ರಮುಖವಾಗಿ ಇವತ್ತು ಅನಧಿಕೃತ ಬಡಾವಣೆಗಳು ಬಹಳಷ್ಟು ಇರುತ್ತದೆ. ಅದರಲ್ಲಿ ವಿಶೇಷವಾಗಿ ಬಂದ್ಬಿಟ್ಟು ಸರ್ಕಾರಿ ಜಮೀನುಗಳಲ್ಲಿ ಬಡಾವಣೆಗಳನ್ನು ನಿರ್ಮಿಸಿರುವಂಥ ಆಸ್ತಿಗಳು ಇದೆ. ಅದಕ್ಕೂ ಬಿ ಖಾತೆ ಕೊಟ್ಟಿರುತ್ತಾರೆ ನಮ್ಮ ಪಾಲಿಕೆ, ಮಹಾನಗರ ಪಾಲಿಕೆಯವರು. ಅದೇ ರೀತಿ ಕಾನೂನುಬದ್ಧವಾಗಿ ಮಾಡಿರುವಂಥ ಹಲವಾರು ಬಡಾವಣೆಗಳಿಗೂ ಎ ಖಾತೆ ಅನ್ನೋದನ್ನು ಕೊಟ್ಟಿರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅಂಥ ಬಡಾವಣೆಗಳಲ್ಲೂ ಸಹ ಅವರು ನಕ್ಷೆ ಉಲ್ಲಂಘನೆ ಅಥವಾ ಮತ್ತೊಂದು ಇತರೆ ದಾಖಲೆಗಳು ನೀಡದೇ ಇರುವುದರಿಂದ ಅಂಥ ಆಸ್ತಿಗಳಿಗೂ ಸಹ ಬಿ ಖಾತೆಯನ್ನು ನೀಡಿರುತ್ತಾರೆ. ಸರಿ, ತಪ್ಪೇನೂ ಇಲ್ಲ. ಇವಾಗ ಎ ಖಾತೆ ಕೊಡುವ ಮುನ್ನ ಬೆಟರ್ಮೆಂಟ್ ಚಾರ್ಜಸ್ ಎನ್ನುವುದನ್ನು ಲೆಕ್ಕ ಹಾಕಿ, ಸರ್ಕಾರದ ನಿಯಮದ ಲೆಕ್ಕ ಹಾಕಿ ಪಡೆದುಕೊಂಡು ನೀಡಬೇಕಾಗಿರುತ್ತದೆ. ಸರಿಯಾದ ಆಸ್ತಿ ಇದ್ದರೆ ಖಂಡಿತ ಅದನ್ನು ತಗೋಬೋದು, ತಪ್ಪೇನೂ ಇಲ್ಲ. ಯಾವುದೇ ಜಮೀನು ಮಾಲೀಕರು ತಗೊಂಡು ಅಭಿವೃದ್ಧಿಗಾರರು ಅಭಿವೃದ್ಧಿಪಡಿಸಿ ಅಂಥ ಆಸ್ತಿಗಳನ್ನು ನಿಯಮಾನುಸಾರ, ಸರ್ಕಾರದಿಂದ ನಿಯಮಾನುಸಾರ ಅವರಿಗೆ ಸಲ್ಲಬೇಕಾದ ಶುಲ್ಕಗಳನ್ನು ಕಟ್ಟಿ ಸರ್ಕಾರದ ಅಭಿವೃದ್ಧಿ ಜೊತೆಗೆ ಈ ಒಂದು ಆಸ್ತಿಯನ್ನು ಜೊತೆಗೂಡಿಸಿ ಅದನ್ನು ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಇದು ಸಹಜವೇ ಸರಿ, ತಪ್ಪು ಅಂತ ನಾವು ಹೇಳೋಕ್ಕಾಗೋದಿಲ್ಲ, ಸಂತೋಷ. ಆದರೆ karnataka ದಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಅರಣ್ಯ ಇಲಾಖೆಯ ಸೊತ್ತು ಮತ್ತು ಸರ್ಕಾರಿ ಭೂಮಿ ಮತ್ತು ದೇವಾಲಯ ಸೊತ್ತುಗಳನ್ನು ಹಲವರು ಅನಧಿಕೃತವಾಗಿ ಬಡಾವಣೆಗಳನ್ನು ಮಾಡಿ ಅಂಥ ಕ್ಷೇತ್ರಗಳು, ಅಂಥ ನಿವೇಶನಗಳು ಸಹ ಅವರು ಬಿ ಖಾತೆ ನೀಡಿರುತ್ತಾರೆ, ಎ ಖಾತೆ ನೀಡಿರುತ್ತಾರೆ. ಇವಾಗ ಉದಾಹರಣೆಗೆ ಸರ್ಕಾರಿ ಜಮೀನುಗಳಲ್ಲಿ ಅಥವಾ ದೇವಾಲಯ ಜಮೀನುಗಳಲ್ಲಿ ಅಥವಾ ಅರಣ್ಯ ಜಮೀನುಗಳಲ್ಲಿ ನಿವೇಶನಗಳನ್ನು ವಿಂಗಡಿಸಿರುವಂಥ ಆಸ್ತಿಗಳನ್ನು ಬಿ ಖಾತೆ ಕೊಟ್ಟಿರೋ ಪಕ್ಷದಲ್ಲಿ ಆ ಆಸ್ತಿಗೆ ಬೆಟರ್ಮೆಂಟ್ ಚಾರ್ಜಸ್ ಕಟ್ಟಿದ ಕೂಡಲೇ ಎ ಖಾತೆ ಕೊಡಲು ಬರುತ್ತದೆ ಎಂಬ ಪ್ರಶ್ನೆಯು ಉದ್ಭವಿಸುತ್ತದೆ. ವೀಕ್ಷಕರೇ, ಸರ್ಕಾರಕ್ಕೆ ಇಂಥ ಒಂದು ಎ ಖಾತೆ ಪರಿವರ್ತನೆಯಿಂದ ಸರ್ಕಾರಕ್ಕೆ ಬೆಟರ್ಮೆಂಟ್ ಚಾರ್ಜಸ್ ರೂಪದಲ್ಲಿ ಮತ್ತು ತೆರಿಗೆ ರೂಪದಲ್ಲಿ ಖಂಡಿತ ಹಣ ಬರ್ತದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮತ್ತೊಂದು ಕಡೆ ಸರ್ಕಾರದ ಜಮೀನು, ದೇವಾಲಯದ ಜಮೀನು ಮತ್ತು ಅರಣ್ಯ ಜಮೀನುಗಳು ಸಹ ಇದರಲ್ಲಿ ಅಡಗಿದ್ದಾಗ ಅವರ ಗತಿ ಏನಾಗಬೇಕು? ಅದಕ್ಕೊಂದು ಇತ್ಯರ್ಥ ಬೇಕಲ್ವ? ಅದು ಮಾಡದಿದ್ದರೆ ಯಾವ ರೀತಿಯಲ್ಲಿ ಇದನ್ನು ಪರಿಗಣಿಸಲಾಗುವುದು ಎಂಬ ಪ್ರಶ್ನೆಯು ನಮ್ಮದಾಗಿರುತ್ತದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಜೊತೆಯಲ್ಲಿ ಪ್ರೋತ್ಸಾಹಿಸಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಾವು ಪ್ರಯತ್ನಿಸುತ್ತೇವೆ. ಇದಕ್ಕೆ ಮುನ್ನ ಮತ್ತೊಂದು ಕೋರಿಕೆ ಏನೆಂದರೆ, ಸರ್ಕಾರಗಳು ಅನಾವಶ್ಯಕವಾಗಿ ಯಾವುದೇ ಕಾನೂನು ನಿಯಮಗಳನ್ನು ಜಾರಿ ಮಾಡದೆ ಮಾಧ್ಯಮಗಳ ಮುಂದೆ ಘೋಷಣೆ ಮಾಡುತ್ತಾರೆ, ಸ್ವಾಗತ. ಆದರೆ ಈ ಒಂದು ಕಾರಣದಿಂದ ಪಾಲಿಕೆಯ ಅಧಿಕಾರಿಗಳಿಗೆ ಸಂಕಷ್ಟದಲ್ಲಿ ಸಿಲುಕಿ ಹಾಕೋದು ಬಹಳ ತೊಂದರೆ ಆಗಿರುತ್ತದೆ. ಇದನ್ನೆಲ್ಲ ಸರಿಪಡಿಸಬೇಕೆಂದು ನಮ್ಮ ಮಾಧ್ಯಮದ ಮನವಿಯಾಗಿರುತ್ತದೆ. ಜೈ ಹಿಂದ್, ಜೈ karnataka.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.